ನಮಸ್ತೆ ರೈತ ಮಿತ್ರರೇ, ಬೆಂಗಳೂರಿನ KR ಮಾರುಕಟ್ಟೆ ಫ್ಲವರ್ ರೇಟ್ ತಿಳ್ಕೊಂತ ಹೋಗೋಣ. ನೋಡಿ, ಐಶ್ವರ್ಯ 120 ರೂಪಾಯಿಂದ 180, ಸುವರ್ಣ ಎಲ್ಲೋ ಬಿಡಿ 140 ರೂಪಾಯಿಂದ 180, ಚೆಂಡು ಹೂವು ಎಲ್ಲೋ ಬಿಡಿ 40ರಿಂದ 80 ರೂಪಾಯಿ, ಚೆಂಡು ಹೂವು ರೆಡ್ 40 ರೂಪಾಯಿಂದ 80 ರೂಪಾಯಿ, ಮಿರಾಬುಲ್ಲಾ ಬಿಡಿ 50ರಿಂದ 70 ರೂಪಾಯಿ, ಸೆಂಟ್ ಎಲ್ಲೋ ಬಿಡಿ 250 ರೂಪಾಯಿಂದ 300 ರೂಪಾಯಿ, ಸೆಂಟ್ ವೈಟ್ ಬಿಡಿ 240 ರೂಪಾಯಿಂದ 300 ರೂಪಾಯಿ, ಚಾಕ್ಲೇಟ್ ಬಿಡಿ 100ರಿಂದ 160 ರೂಪಾಯಿ, ಬಿಸ್ಕಿನ್ ಬಿಡಿ 300ರಿಂದ 400 ರೂಪಾಯಿ, ಪತ್ರೆ 30ರಿಂದ 40 ರೂಪಾಯಿ, ಕನಕಾಂಬರ 500ರಿಂದ 80 ರೂಪಾಯಿ ಬಿಡಿ ಕೆಜಿ, ಮಲ್ಲಿಗೆ 500ರಿಂದ 60 ರೂಪಾಯಿ, 600 ರೂಪಾಯಿ, ಮಾರಿಗೋಲ್ಡ್ 100ರಿಂದ 180 ರೂಪಾಯಿ. ಧನ್ಯವಾದಗಳು.